K C E T ಮತ್ತು ನೀಟ್ ವಿದ್ಯಾರ್ಥಿಗಳು ಫೈನಲ್ ರೌಂಡ್ಗಾಗಿ ಕಾಯ್ತಾ ಇದ್ರಿ. ಸೆಕೆಂಡ್ ರೌಂಡ್ನ ಫೈನಲ್ ರಿಸಲ್ಟ್ ಅನ್ನುವಂಥದ್ದು ಯಾವಾಗ ಬಿಡ್ತಾರೆ ಅಂತ ತುಂಬ ದಿನದಿಂದ ವೇಟ್ ಮಾಡ್ತಾ ಇದ್ರಿ. ಕೊನೆಗೂ ಕೂಡ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಎಸ್, ನೋಡ್ತಾ ಇದ್ದಾರೆ ಇಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ಇವತ್ತು ಡೇಟ್ ಇದೆ ಇಪ್ಪತ್ತೆರಡು ಒಂಬತ್ತು. ನೀಟ್ ವಿದ್ಯಾರ್ಥಿಗಳು ಮತ್ತು ಕೆ ಸಿ ಇ ಟಿ ವಿದ್ಯಾರ್ಥಿಗಳ ಸೀಟ್ ಹಂಚಿಕೆ ಆಗಿರ್ಬೋದು, ಅದೇ ರೀತಿ ಎರಡನೇ ಸುತ್ತಿನ ಪ್ರತಿಯೊಂದು ಫಲಿತಾಂಶವನ್ನು ಇವಾಗ ಬಿಟ್ಟಿದ್ದಾರೆ. ನೀವು ಕೆ ಇ ಎ ವೆಬ್ಸೈಟ್ಗೆ ಭೇಟಿ ಕೊಡುವ ಮುಖಾಂತರ ನಿಮ್ಮ ಒಂದು ನಂಬರನ್ನು ಹಾಕುವ ಮುಖಾಂತರ ಚೆಕ್ ಮಾಡ್ಕೊಳ್ಬೋದು. ಇವಾಗ ನೋಡ್ತಾ ಇದ್ದೀರಾ, ಅಧಿಕೃತವಾಗಿ ಇವಾಗ ಒಂದು ಫಲಿತಾಂಶವನ್ನು ಬಿಟ್ಟಿದ್ದಾರೆ. ಇವತ್ತು ಸಾಯಂಕಾಲ ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳಿದ್ದೆ ನಿಮಗೆ, ಖಂಡಿತವಾಗ್ಲೂ ಇವಾಗ ಬಂದಿದೆ, ಹೋಗಿ ಚೆಕ್ ಮಾಡ್ಕೊಳ್ಬೋದು. ಅದರಲ್ಲಿ ಏನಾದರೂ ಡೌಟ್ಗಳಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಇವಾಗಲೇ ಒಂದು ಪ್ರೊವಿಷನಲ್ ರಿಸಲ್ಟನ್ನು ಬಿಟ್ಟಿದ್ರು. ಸೇಮ್ ಟು ಸೇಮ್ ಕೆಲವೊಂದು ವಿದ್ಯಾರ್ಥಿಗಳ ಫಲಿತಾಂಶ ಅನ್ನೋದು ಸೇಮ್ ಆಗಿರುತ್ತೆ. ಏಕೆಂತಂದರೆ ಯಾವುದೇ ಕೂಡ ಚೇಂಜಸ್ ಆಗಿರೋದಿಲ್ಲ. ಸಾಕಷ್ಟು ವಿದ್ಯಾರ್ಥಿಗಳು ಏನಾದರೂ ಮಿಸ್ಟೇಕ್ಗಳಾಗಿದ್ದರೆ ಮಾತ್ರ ಅಲ್ಲಿ ಚೇಂಜಸ್ ಅನ್ನೋದು ಆಗಿರುತ್ತೆ, ಇಲ್ಲ ಅಂತಂದರೆ ಅದೇ ಕಾಲೇಜು ಬಂದಿರುತ್ತೆ, ಅಲ್ಲೇ ನೀವು ಅಡ್ಮಿಷನನ್ನು ಮಾಡ್ಬೋದಾಗಿದೆ. ಇವಾಗ ಸೆಕೆಂಡ್ ರೌಂಡ್ ರಿಸಲ್ಟ್ ಅನ್ನೋಂಥದ್ದು ಯಾವ ಕಾಲೇಜು ಬಂದಿದೆ ಅಂತ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ.